ಗೀತಾ ಮಹಾತ್ಮೆ. ಭಾರತವೆನ್ನುವ ಅಮೃತದ ರಾಶಿಯಲ್ಲಿ ಸರ್ವಸ್ವವಾದ ಗೀತೆಯನ್ನು ಮಥಿಸಿ ಅದರ ಸಾರವನ್ನು ತೆಗೆದು ಅರ್ಜುನನ ಮುಖಕ್ಕೆ ಹವಿಸ್ಸಾಗಿ ನೀಡಿರುವವನು ಭಗವಂತ. ಅರ್ಜುನನ ಮುಖವನ್ನು ಇಲ್ಲಿ ಹೋಮಕುಂಡದಂತೆ ಬಿಂಬಿಸಲಾಗಿದೆ. ಶ್ರೀಕೃಷ್ಣಾರ್ಜುನರ ಸಂವಾದ ರೂಪದಲ್ಲಿ ಬಂದಿರುವ ಗೀತೆಯ ಉಪದೇಶಗಳೇ ಇಲ್ಲಿ ಯಜ್ಞಕ್ಕೆ ಉಪಯೋಗಿಸಿರುವ ದ್ರವ್ಯವಾಗಿದೆ. ಶ್ರೀಕೃಷ್ಣನೇ ಸ್ವತಃ ಹೋತೃವಿನ ಸ್ಥಾನದಲ್ಲಿ ನಿಂತಿದ್ದಾನೆ. ಇಂತಹ ಮಹಾಯಜ್ಞದ ಫಲವು ಅರ್ಜುನನಿಗೆ ದಕ್ಕಿದ ಕೈವಲ್ಯ ರೂಪದಲ್ಲಿದೆ. ವರಾಹ ಪುರಾಣದಲ್ಲಿ ಉಲ್ಲೇಖಿತವಾಗಿರುವಂತೆ ಭಾರತೆ ಸರ್ವವೇದಾರ್ಥೋ ಭಾರತಾರ್ಥಶ್ಚ ಕೃಷ್ಣಶಃ ಗೀತಾಯಾಸ್ತಿ ತೇನಾಯಂ ಸರ್ವಶಾಸ್ತ್ರಮಯೀ ಮತ ಎಂಬಂತೆ ಸರ್ವಶಾಸ್ತ್ರಗಳ ನಿಘಂಟೇ ಈ ಭಗವದ್ಗೀತೆ. ಇದು ಸರ್ವಧರ್ಮಗಳ ಸಮನ್ವಯತೆಯನ್ನು ಸಾರುವ ದಿವ್ಯಗ್ರಂಥ. ಭಗವದ್ಗೀತೆ ಎಂಬ ಪದದಲ್ಲಿಯೇ ವಿಶಾಲ ಭಾವನೆ ವ್ಯಕ್ತವಾಗುತ್ತದೆ. ಇಲ್ಲಿರುವ ಸಂವಾದವು ಶ್ರೀಕೃಷ್ಣಾರ್ಜುನರದೇ ಆಗಿದ್ದರೂ ಕೂಡ ವ್ಯಾಸರು ಇದನ್ನು ಭಗವದ್ಗೀತೆ ಎಂದಿದ್ದಾರೆ. ಶ್ರೀಕೃಷ್ಣ ಗೀತೆ ಎಂದು ಉಲ್ಲೇಖಿಸಿದ್ದರೆ ಅದು ಕೇವಲ ಹಿಂದೂಗಳಿಗೆ ಮಾತ್ರವೇ ಸೀಮಿತವಾಗುತ್ತಿತ್ತು. ಇಲ್ಲಿ ಭಗವದ್ಗೀತೆ ಎಂದು ಉಲ್ಲೇಖಿಸಿರುವುದರಿಂದ ಶ್ರೀಕೃಷ್ಣನು ಸರ್ವ ಸಮಷ್ಟಿ ತತ್ವವನ್ನು ಸಾರುವ, ಪ್ರತಿನಿಧಿಸುವ ಪರಮಾತ್ಮನಾಗಿದ್ದಾನೆ. ಹೆತ್ತ ತಾಯಿಯು ಪರಲೋಕ ಸೇರಿದ್ದರೂ ಕೂಡ ಗೀತೆಯನ್ನು ಉಡಿಯಲ್ಲಿ ತುಂಬಿಕೊಂಡವರಿಗೆ ಹೆಜ್ಜೆ ಇಡುವ ಮಗುವಿಗೆ ತಾಯಿಯ ತೋರು ಬೆರಳು ಆಸರೆಯಾಗುವಂತೆ ಗೀತೆಯು ಮಾತೃಸ್ಥಾನದಲ್ಲಿ ನಿಂತು ಗೀತಾಮಾತೆಯಾಗಿ ಮಾರ್ಗದರ್ಶನ ಮಾಡುತ್ತದೆ. ಬ್ರಹ್ಮಜ್ಞಾನಾಮೃತವೆಂಬ ಹೋಮದ್ರವ್ಯವನ್ನು ಸವಿದು ಸ್ವತಃ ಪಾರ್ಥನು ಕೃತಾರ್ಥನಾದಂತೆ ಸಕಲ ಮಾನವ ಸಮಾಜವು ಈ ದ್ರವ್ಯವನ್ನು ಸ್ವೀಕರಿಸಿ ಧನ್ಯರಾಗಬಹುದು ಎಂಬುದನ್ನು ಸಾರುವುದೇ ಈ ಧ್ಯಾನ ಶ್ಲೋಕಗಳ ಮಾಹಾತ್ಮ್ಯವಾಗಿದೆ. ಹರಿ ಓಂ.